ನೀವಿಬ್ರು ಹೇಗೆ ಕಾಣ್ತಿದ್ದಾರೆ? ನಿಮಗೆ ಬೆಳಕು ಬಂದ್ಬಿಡುತ್ತೆ.
Hi hello friends, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನನ್ನ ಇವತ್ತಿನ ಲಾಗ್ ಬಂದು ನಾವು ಶಾಪಿಂಗು ಹೋಗಿದ್ದು ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೂ ಮುಂಚೆ ನಾವಿಲ್ಲಿ ಹಿಂದಿನ ದಿವಸ ಕಾರ್ಡ್, ಇನ್ವಿಟೇಷನ್ ಕಾರ್ಡ್ ಬಂದಿತ್ತು, ಅದನ್ನೆಲ್ಲ ಕವರ್ ಮಾಡ್ತಾಯಿದ್ವಿ. ಸೊ ಅದರದ್ದು ಒಂದು ವೀಡಿಯೋ ಮಾಡಿದ್ದೆ. ಮತ್ತು ನಾನು ಅರ್ಶಿನ ಕುಟ್ಟೋ ಶಾಸ್ತ್ರದಲ್ಲಿ ಹೇಳಿದ್ದೆ, ನಾವು ಈ ಅರ್ಶಿಣನ ಕಾರ್ಡ್ ಬಂದಾಗ ಯೂಸ್ ಮಾಡ್ಕೊತೀವಿ ಅಂತ. ಸೊ ನಾವಿಲ್ಲಿ 4 ಕಡೆ ಅರ್ಶಿನ ಹಚ್ತಾ ಇದ್ದೀವಿ ನೋಡಿ, ಮತ್ತು ಅಕ್ಷತೆ ಹಾಕ್ತಾ ಇದ್ದೀವಲ್ಲ, ಅದಕ್ಕೆ ನಾವು ಆ ಅರ್ಶಿಣನ ಯೂಸ್ ಮಾಡ್ಕೊಂಡಿದ್ವಿ. ಸೊ ನಮ್ಮ ಮನೆಯಲ್ಲಿ ಈ ಥರ ಕಾರ್ಯಗಳು ಅಂದರೆ ಎಲ್ಲರೂ ಸೇರ್ಕೊತಾರೆ, ನಮ್ಮ ಕೋ ಸಿಸ್ಟರ್ಸ್ ಆಗಿರ್ಬೋದು, ಅತ್ತೆಂದ್ರಾಗಿರ್ಬೋದು, ಹುಡುಗರು ಎಲ್ಲರೂ. ಹಾಗಾಗಿ ಇಲ್ಲೆಲ್ಲರೂ ಕೂತ್ಕೊಂಡು ಕಾರ್ಡನ್ನ ಪ್ಯಾಕ್ ಮಾಡ್ತಾಯಿದ್ದೀವಿ. ಮತ್ತು ಹಾಗೆ ಪ್ಯಾಕ್ ಮಾಡ್ತಾ ಒಂದು ರೀಲ್ಸ್ ಮಾಡೋಣ ಅಂತ ಕೂಡ ಯೋಚನೆ ಮಾಡ್ಕೊಂಡ್ವಿ. ಬಟ್ ಮಾಡಿದ್ವಿ. ನಾನಿಲ್ಲಿ ಅದನ್ನ ವಾಯ್ಸ್ ಮ್ಯೂಟ್ ಮಾಡಿ ಹಾಕಿದ್ದೀನಿ, ಬಟ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಶಾರ್ಟ್ಸಲ್ಲಿ ಚೆಕ್ ಮಾಡ್ಬೋದು. ಇಲ್ಲಿ ನಾವೆಲ್ಲರೂ ಕಾರ್ಡ್ ಪ್ಯಾಕ್ ಮಾಡಬೇಕಾದ್ರೆ ಪಾರು ನೋಡಿ ಮೊಬೈಲ್ ನೋಡ್ಕೊತ ಕೂತಿದ್ಲು. ಸೊ ವೀಡಿಯೋ ಮಾಡ್ತಾಯಿದ್ವಿ, ಆವಾಗ ಹಾಯ್ ಅಂತ ಮಾಡ್ತಾಯಿದ್ದಾಳೆ ಅವಳು. ಇವರು ನಮ್ಮ ಮಾವನವರು, ಅವರು ಕೂಡ ಹಾಯ್ ಅಂತ ಇದ್ದಾರೆ, ನಾನು ಲಾಗ್ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಸೊ ಎಲ್ಲರೂ ಸೇರಿಕೊಂಡು ಕಾರ್ಡೆಲ್ಲ ಪ್ಯಾಕ್ ಮಾಡಿದ್ದೆಲ್ಲ ಆಯಿತು. ನಾವು ಬೆಳಗ್ಗೆಗೆ ಶಾಪಿಂಗ್ ಹೋಗ್ಬೇಕಾಗಿದ್ದರಿಂದ ಇವತ್ತು ನೈಟು ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ, ಬೆಳಗ್ಗೆ ನಮಗೆ ಹೋಗೋದಕ್ಕಾಗತ್ತೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಅರ್ಶಿನ ಹಚ್ತಾ ಇದ್ದೀವಲ್ಲ, ಇದಕ್ಕೆ ನಾವು ನಿನ್ನೆ ಕುಟ್ಟಿ ರೆಡಿ ಮಾಡಿರೋವಂಥ ಅರ್ಶಿಣನೇ ನಾವು ಯೂಸ್ ಮಾಡ್ತಾಯಿರೋದು. ಸೊ ಈ ರೀತಿ ಪ್ಯಾಕಿಂಗ್ ಎಲ್ಲ ಮಾಡಿ ಆದಮೇಲೆ ಒಂದು ರೀಲ್ಸ್, ನಾನು ಆಗಲೇ ಹೇಳ್ದಂಗೆ ಒಂದು ರೀಲ್ಸ್ ಟ್ರೈ ಮಾಡಿದ್ವಿ, ರೀಲ್ಸ್ ಮಾಡಿದ್ವಿ. ಇಲ್ಲಿ ನಾನು ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ ಅದನ್ನ. ಸೊ ಇದೆಲ್ಲ ಮಾಡಿ ನಾವು ಮುಗಿಸಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಒಂದು 12, 12:30 ಏನೋ ಆಗಿತ್ತು. ಇದೆಲ್ಲ ಪ್ಯಾಕಿಂಗ್ ಎಲ್ಲ ಮುಗಿಸಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ. ಮತ್ತು ನಾನು ಬೆಳಗ್ಗೆ ಒಂದು 5:30ಗೆ ಎದ್ದೆ. ಎದ್ಬಿಟ್ಟು ಸ್ವಲ್ಪ ಮನೆಯಲ್ಲಿ ಕೆಲಸಗಳು ಮುಗಿಸ್ಕೊಂಡು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡೆ. ಮತ್ತು ಕಾರ್ಡು ಬಂದಿದ್ದರಿಂದ ಕಾರ್ಡನ್ನ ಕೂಡ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿಬಿಡೋಣ ಅಂಥೇಳಿ ಪೂಜೆ ಎಲ್ಲ ಮಾಡಿ ತಿಂಡಿ ತಿಂದ್ಕೊಂಡು ಹೊರಟ್ವಿ. ನಾವು ಬೆಳಗ್ಗೆ ಮನೇಲಿ ಹೊರಡುವಾಗಲೇ 9 ಗಂಟೆ ಆಗಿಬಿಟ್ಟಿತ್ತು. ಯಾಕಂದರೆ ಶಾಪೆಲ್ಲ ಓಪನ್ ಆಗಬೇಕಲ್ಲ, ತುಂಬ ಬೇಗ ಹೋಗಿ ಏನು ಮಾಡೋದು ಅಂತ ಹೇಳ್ಬಿಟ್ಟು ಒಂದು 9 ಗಂಟೆಗೆ ಹೊರಟ್ವಿ. ಸೊ 9 ಗಂಟೆಗೆ ನಾವಿಲ್ಲಿಂದ ಹೊರಟು ನರಸೀಪುರದ ತನಕ ಗಾಡಿಯಲ್ಲಿ ಹೋದ್ವಿ. ಗಾಡಿನ ನರಸೀಪುರದಲ್ಲಿ ಹಾಕ್ಬಿಟ್ಟು ಅಲ್ಲಿಂದ ಮೈಸೂರಿಗೆ ಬಸ್ಸಲ್ಲಿ ಹೋದ್ವಿ. ಸೊ ಅಲ್ಲಿ ಫಸ್ಟು ಸುದರ್ಶನ್ ಸಿಲ್ಕಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಹೋದ್ವಿ. ನಮ್ಮ ಅತ್ತಿಗೆ ಎಲ್ಲ ಕೂಡ ಬಂದಿದ್ದರು. ಅತ್ತಿಗೆ, ಅಣ್ಣ, ಅವ್ರ ಮಗಳು ಮತ್ತು ಹುಡುಗಿ ಮನೆಯವರೆಲ್ಲರೂ ಕೂಡ ಬಂದಿದ್ದರು. ಒಂದು 12 ಜನ ಏನೋ ಇದ್ವಿ. ಸೊ ಎಲ್ಲರೂ ಫಸ್ಟು ಸುದರ್ಶನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸುದರ್ಶನ್ಗೆ ಹೋದೋ. ನಮಗೆ ಅಲ್ಲಿ ಒಂದು ಸೀರೆ ಅಷ್ಟೇ ಸೆಲೆಕ್ಟ್ ಮಾಡೋದಕ್ಕಾಯಿತು. ಅಂದರೆ ಶೋರೂಮ್ ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. ಬಟ್ ಅಲ್ಲಿ ಹೋದರೆ ನಮಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಬಟ್ ಒಂದನ್ನು ಸೆಲೆಕ್ಟ್ ಮಾಡಿದ್ವಿ. ಮೇಯ್ನ್ ಸ್ಯಾರಿ ಏನಿದೆ ಅದನ್ನು ಒಂದನ್ನು ನಾವು ಸೆಲೆಕ್ಟ್ ಮಾಡಿದ್ವಿ. ಮತ್ತು ನನಗೆ ವೀಡಿಯೋ ಮಾಡೋಕ್ಕೆಲ್ಲ ಪೂರ್ವಿ ಹೆಲ್ಪ್ ಮಾಡ್ತಾಯಿದ್ಲು. ಸೊ ಅವಳು ವೀಡಿಯೋ ಮಾಡ್ತಾಯಿದ್ಲು. ಹಂಗಾಗಿ ಫೋನ್ ಅವಳ ಕೈಲಿ ಕೊಟ್ಟು ನಾವು ಸ್ವಲ್ಪ ಸೆಲೆಕ್ಷನ್ ಕಡೆಗೆ ನೋಡಿದ್ವಿ. ಒಂದು ಸ್ವಲ್ಪ ಹೊತ್ತು ನೋಡಿದ್ವಿ, ಒಂದು ಅರ್ಧ ಗಂಟೆ ಏನೋ ನೋಡಿದ್ದು. ಅಲ್ಲಿ ನಾವು ಆ್ಯಕ್ಚುಲಿ ಎಲ್ಲನೂ ಅಲ್ಲೇ ಪರ್ಚೇಸ್ ಮಾಡಬೇಕಂತ ಅಂದ್ಕೊಂಡಿದ್ವಿ. ಅದು ಬೆಳಗ್ಗೆ ಆಗಿದ್ದರಿಂದ ಸ್ವಲ್ಪ ಖಾಲಿಯಾಗೇ ಇತ್ತು ಶಾಪ್, ಏನು ಫುಲ್ ಕ್ರೌಡ್ ಏನೂ ಇರಲಿಲ್ಲ. ನಾವು ಒಂದು 10:30 11 ಓ ಕ್ಲಾಕ್ ಏನೋ ಹೋಗಿದ್ವಿ ಅಂದ್ಕೊತೀನಿ. ನನಗೆ ಫಸ್ಟ್ ಆ್ಯಕ್ಚುಲಿ ಇದು ತುಂಬ ಇಷ್ಟ ಆಯಿತು. ಮೆರೂನ್ ಕಲರ್ಗೆ ಗ್ರೀನ್ ಬಾರ್ಡ್ರ್ ಬಂದಿತ್ತು, ಗ್ರೀನ್ ಬ್ಲೌಸ್ ಬಂದಿತ್ತು. ಇದು ಇಷ್ಟ ಆಯಿತು ನನಗೆ. ಬಟ್ಟು ಅವ್ರು ಯಾರೂ ಇಷ್ಟಪಡಲಿಲ್ಲ. ನಾನು ಆ್ಯಕ್ಚುಲಿ ನಾನಾದರೂ ತೊಗೊಳ್ಳೋಣ ಇದು ಅಂತ ಅಂದ್ಕೊಂಡೆ. ಆಮೇಲೆ ಬೇಡ ಅಂತ ಹೇಳ್ಬಿಟ್ಟು ಆಮೇಲೆ ಒಂದು ಪಿಂಕ್ ಸ್ಯಾರಿ ನೋಡಿದ್ವಿ. ಅದು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅದನ್ನು ವೇರ್ ಮಾಡಿ ತೋರಿಸಿ ಅಂತ ಕೇಳಿದ್ದು. ಆಮೇಲೆ ಅವರು ವೇರ್ ಮಾಡಿ ತೋರಿಸಿದ್ರು. ಎರಡು ಸೀರೆ ಅಷ್ಟೇ ವೇರ್ ಮಾಡೋದು ಪರ್ಮಿಷನು ಅಂತ ಹೇಳ್ಬಿಟ್ಟು ಎರಡು ಸೀರೆನ ವೇರ್ ಮಾಡಿ ತೋರಿಸಿದ್ರು. ಒಂದು ಪಿಂಕು ಮತ್ತು ಇನ್ನೊಂದು ಗ್ರೀನ್ ಕಲರ್ ವೇರ್ ಮಾಡಿ ತೋರಿಸಿದ್ರು. ಅದರಲ್ಲಿ ನಮಗೆ ಪಿಂಕ್ ಓಕೆ ಅಂತ ಅನ್ನಿಸ್ತು, ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತು. ಹಂಗಾಗಿ ಪಿಂಕನ್ನ ಸೆಲೆಕ್ಟ್ ಮಾಡಿದ್ವಿ. ಗ್ರೀನ್ ಬೇಡ ಅಂತ ಹೇಳ್ಬಿಟ್ಟು ಪಿಂಕನ್ನ ಸೆಲೆಕ್ಟ್ ಮಾಡಿದ್ವಿ. ಅದು ಆ್ಯಕ್ಚುಲಿ ಪ್ರೈಸು ನಾನು ಸ್ಯಾರೀಸ್ ತೋರಿಸುವಾಗ ಹೇಳ್ತೀನಿ ನಿಮಗೆ ಏನು ಪ್ರೈಸು ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಸ್ಯಾರಿ ಸೆಲೆಕ್ಷನ್ ಮಾಡಿದು. ಆಮೇಲೆ ಇನ್ನೂ ಒಂದು ಸ್ಯಾರಿ ಸೆಲೆಕ್ಷನ್ ಮಾಡಿದು. ನಮಗಿಲ್ಲಿ ಶಾಪಲ್ಲಿ ಅಷ್ಟೇನು ಇಷ್ಟ ಆಗಲಿಲ್ಲ ಅವರು ಕಸ್ಟಮರ್ಸ್ನ ಅಟೆಂಡ್ ಮಾಡೋ ರೀತಿ. ನಾವು ಒಂದು ಸೀರೆ ನೋಡ್ತಾಯಿದ್ದೋ, ಅದನ್ನು ಟ್ರಯಲ್ ಕೂಡ ಮಾಡೋಕ್ಕೆ ಹೇಳಿದ್ದೀವಿ ಅಂದಮೇಲೆ ನಾವು ಅದನ್ನು ಪರ್ಚೇಸ್ ಮಾಡೋ ಇದ್ರಲ್ಲಿ ಇರ್ತೀವಿ ತಾನೇ. ಅವರು ನಾವು ಒಂದು ವೇರ್ ಮಾಡಿ ನೋಡ್ಸಿದ್ದೀವಿ, ಅದನ್ನು ನಾವು ಇನ್ನೊಂದು ಸಲ ನೋಡೋಣ ಅನ್ನೋಷ್ಟೊತ್ತಿಗೆ ಅದನ್ನು ಬೇರೆಯವ್ರಿಗೂ ಕೂಡ ವೇರ್ ಮಾಡಿಸಿ ತೋರಿಸ್ಬಿಟ್ಟು ಅದನ್ನು ಅವ್ರಿಗೆ ಕೊಟ್ಟೇ ಬಿಟ್ಟರು. ಅದು ನಮಗೆ ಅಷ್ಟು ಇಷ್ಟ ಆಗಲಿಲ್ಲ. ಹಂಗಾಗಿ ಅಲ್ಲಿ ಒಂದೇ ಸ್ಯಾರಿ ನಾವು ಸೆಲೆಕ್ಟ್ ಮಾಡಿದ್ದು, ಈ ಸ್ಯಾರಿನ. ಫಸ್ಟ್ ಅಲ್ಲಿ ಸ್ಕೈ ಬ್ಲೂ ನೋಡಿಸ್ತಾ ಇದ್ದಾರಲ್ಲ, ಆ ಸ್ಯಾರಿನ ನಾವು ನೋಡಿದ್ದು, ಇಷ್ಟಪಟ್ಟಿದ್ದು, ಅದನ್ನು ವೇರ್ ಮಾಡಿ ಕೂಡ ತೋರಿಸಿದ್ರು. ಬಟ್ ನಾವು ಇನ್ನೊಂದು ಸಲ ನೋಡೋಣ ಬೇರೆ ಸೀರೆ ಅಂತ ಅನ್ನೋ ಅಷ್ಟರಲ್ಲಿ ಆ ಸ್ಯಾರಿನ ಆಲ್ರೆಡಿ ಬೇರೆಯವ್ರಿಗೆ ಕೊಟ್ಟೇ ಬಿಟ್ಟರು. ಇದು ಒಂದು ನೋಡಿದ್ರು ನಮ್ಮ ಅತ್ತಿಗೆ, ಆದರೆ ಇದ್ರದ್ದು ಬ್ಲೌಸ್ ಅಷ್ಟು ಚೆನ್ನಾಗಿರಲಿಲ್ಲ ಅಂತಂದ್ಬಿಟ್ಟು ಬೇಡ ಅಂತ ಹೇಳಿದ್ವಿ. ಇನ್ನೊಂದು ಸ್ಕೈ ಬ್ಲೂ ಚೆನ್ನಾಗಿತ್ತು, ಅದನ್ನು ವೇರ್ ಮಾಡಿ ಕೂಡ ತೋರಿಸಿದ್ರು. ಅದನ್ನು ತೊಗೊಬೇಕು ಅಂತ ಅನ್ನೋ ಅಷ್ಟರಲ್ಲಿ ಅದನ್ನು ಬೇರೆಯವ್ರಿಗೆ ಕೊಟ್ಬಿಟ್ರು. ಅವ್ರು ಯಾವಾಗ ಅದನ್ನು ಬೇರೆಯವ್ರಿಗೆ ಕೊಟ್ಟರು ನಮಗಲ್ಲಿ ಶಾಪಿಂಗ್ ಮಾಡೋ ಮೂಡೇ ಹೊರ್ಟೋಯ್ತು. ಸೊ ಹಂಗಾಗಿ ಇಲ್ಲಿ ಬೇಡ ಸಾಕು ಇದು ಒಂದೇ ಅಂತ ಹೇಳ್ಬಿಟ್ಟು ನೋಡಿ ಈ ಸ್ಯಾರಿ ನಾವು ವೇರ್ ಮಾಡಿ ನೋಡ್ಸಿದ್ದೀವಿ. ಆದರೂ ಕೂಡ ಅವರು ಅದನ್ನು ಬೇರೆಯವ್ರಿಗೆ ಅವ್ರಿಗೂ ಕೂಡ ವೇರ್ ಮಾಡಿ ನೋಡಿಸಿ ಅವ್ರು ಕೊಟ್ಟೇ ಬಿಟ್ಟರು ಅದನ್ನು. ನಾವಿನ್ನೂ ಹೇಳೇ ಇರಲಿಲ್ಲ ಅದು ನಮ್ಗೆ ಬೇಡ ಅಂತ, ಅಷ್ಟರಲ್ಲಿ ಅವ್ರು ಕೊಟ್ಟೇ ಬಿಟ್ಟರು. ಹಂಗಾಗಿ ನಮಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಬೇಡ ಸಾಕು ಇಲ್ಲಿ ಶಾಪಿಂಗ್ ಮಾಡಿದ್ದು ಅಂತ ಹೇಳ್ಬಿಟ್ಟು ಅದು ಪಿಂಕ್ ಕಲರ್ ಒಂದು ಸ್ಯಾರಿ ಮಾತ್ರ ಇಲ್ಲಿ ಶಾಪಿಂಗ್ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಕರ್ನಾಟಕ ಸ್ಯಾರಿ ಸೆಂಟರ್ಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಕ್ರೌಡ್ ಇತ್ತು, ತುಂಬಾ ಜನ ಇದ್ದರು ಅಲ್ಲಿ ಸಿಲ್ಕ್ ಸ್ಯಾರಿ ಆಗಿರೋದ್ರಿಂದ. ಸೊ ಅಲ್ಲಿ ಒಂದು 5-6 ಸ್ಯಾರಿ ಸೆಲೆಕ್ಷನ್ ಅಂತೂ ಮಾಡಿದ್ವಿ, ಚೆನ್ನಾಗಿತ್ತು. ನೋಡಿ ನಾವೆಲ್ಲ ಸೆಲೆಕ್ಟ್ ಮಾಡ್ತಿದ್ರೆ ನಮ್ಮ ಮನೆಯವರೆಲ್ಲ ಕುತ್ಕೊಂಡು ಸೆಲ್ಫಿ ತಗೊಂಡಿದ್ದಾರೆ. ಅಲ್ಲಿ ಕರ್ನಾಟಕ ಸ್ಯಾರಿಲಿ ಒಂದಷ್ಟು ಪರ್ಚೇಸ್ ಮಾಡ್ದು, ಅದು ಮುಗಿಸ್ಕೊಂಡು ಟೈಮ್ ಆಗಿತ್ತು ಅಂಥೇಳಿ ಸರಿ ಊಟ ಮಾಡಿಬಿಡೋಣ ಇವಾಗ ಅಂತ ಹೇಳ್ಬಿಟ್ಟು ಹೋಟೆಲಿಗೆ ಹೋಗ್ತಾಯಿದ್ವಿ. ಸೊ ಅಲ್ಲೇ ಒಂದು ನಿಯರ್ ಬೈ ಒಂದು ಹೋಟೆಲಿತ್ತು, ಆನಂದ್ ಭವನ್ ಅಂತೇಳಿ. ಸೊ ಅಲ್ಲಿಗೆ ಹೋಗಿ ಎಲ್ಲರೂ ಊಟನ ಮಾಡಿದ್ವಿ. ಊಟ ಮಾಡಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಆ ನಂತರ ನೆಕ್ಸ್ಟ್ ಎಲ್ಲಿ ಹೋಗೋದು ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಸೊ ಊಟಕ್ಕೆ ಎಲ್ಲರೂ ಊಟನೇ ತಗೊಂಡ್ರು. ನಾನು ಪೂರ್ವಿ ಮಾತ್ರ ರೊಟ್ಟಿ ಮತ್ತು ಪನ್ನೀರ್ ಪಾಲಕ್ ಕರಿನ ತಗೊಂಡ್ವಿ. ಸೊ ತುಂಬ ಚೆನ್ನಾಗಿತ್ತು. ನಮಗೂ ಊಟ ಬೇಕಂತ ಅನಿಸ್ಲಿಲ್ಲ, ಎಲ್ಲರೂ ಊಟ ತೊಗೊಂಡ್ರು. ನಾನು ಪೂರ್ವಿ ಇಬ್ಬರು ಮಾತ್ರ ರೋಟಿ ಪಾಲಕ್ ಪನ್ನೀರ್ ಮಸಾಲ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊರಡ್ತಾಯಿದ್ವಿ ಶಾಪಿಂಗಿಗೆ. ಅಲ್ಲಿಂದ ನಾವು ಆಟೋದಲ್ಲಿ ಹೋದ್ವಿ. ನೆಕ್ಸ್ಟ್ ಹೋಗಿದ್ದು ಸುಮಂಗಲಿ ಸಿಲ್ಕ್ ಸ್ಯಾರಿಗೆ. ಸೊ ಇಲ್ಲಿಂದ ಆಟೋದಲ್ಲಿ ಹೋದ್ವಿ ನಾವು. ಕರ್ನಾಟಕ ಸ್ಯಾರಿ ಸೆಂಟರಿಂದ ಸುಮಂಗಲಿ ಸಿಲ್ಕ್ಗೆ ಆಟೋ ಮಾಡ್ಕೊಂಡು ಹೋದ್ವಿ. ಸುಮಂಗಲಿ ಸಿಲ್ಕು ಶಾಪಿಂಗ್ ಪ್ರಿಯರಿಗೆ ತುಂಬಾ ಒಂದು ಸೂಕ್ತ ಜಾಗ ಅಂತ ಹೇಳ್ಬೋದು. ಹಾಗಾಗಿ ಸುಮಂಗಲಿ ಸಿಲ್ಕಿಗೆ ಹೋದ್ವಿ. ಅಲ್ಲಿ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹೊರಗಡೆಯಿಂದ ಒಂದಷ್ಟು ಫೋಟೋಸ್ ತೊಗೊಂಡ್ವಿ ಅಷ್ಟೇ. ಇಲ್ಲಿ ಫುಲ್ ಪರ್ಚೇಸ್ ಮಾಡಿದ್ವಿ. ಇಲ್ಲಿ ಒಂದು ಏಳು ಸ್ಯಾರಿನೇನೋ ಪರ್ಚೇಸ್ ಮಾಡಿದ್ವಿ ಅನಿಸುತ್ತೆ. ಎಲ್ಲ ಸ್ಯಾರೀಸು ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಹೊರಗಡೆ ಬಂದು ನಾನು ಒಂದು ಬ್ಯಾಂಗಲ್ಲು ಮತ್ತು ಒಂದೆರಡು ಫ್ಲವರು ತೊಗೊಂಡೆ ಅಲ್ಲೇ. ಸುಮಂಗಲಿ ಸಿಲ್ಕ್ ಮುಂದೆಗಡೆನೇ ಇರುತ್ತೆ, ಅಲ್ಲಿ ತೊಗೊಂಡೆ ಒಂದಷ್ಟು. ಸೊ ಅದೇ ಇದೆಲ್ಲ ಮುಗಿಸೋ ಅಷ್ಟೊತ್ತಿಗೆ ರೇಖಾ ಬಂದಳು. ಅವಳು ನನಗೊಂದು ಸ್ಯಾರಿ ತೊಕ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ರೇಖಾ ಬಂದಳು. ರೇಖಾ ಒಂದು ಸ್ಯಾರಿ ಕೊಡಿಸಿದ್ಲು. ಅದಾದಮೇಲೆ ಅಲ್ಲಿ ಕಾಲುಂಗುರ ತೊಗೋಬೇಕಿತ್ತು ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಲಲಿತಾ ಜುವೆಲ್ಸ್ ಅಂತ ಇತ್ತು, ಅಲ್ಲಿಗೆ ಹೋಗಿದ್ವಿ. ಸೊ ಅಲ್ಲಿ <laughs> ವೀಡಿಯೋ ಮಾಡ್ತಾಯಿದ್ದೆ. ಅಲ್ಲಿ ಕಾಲುಂಗುರ ತೊಗೊಂಡ್ವಿ. ಕಾಲುಂಗುರ ತೊಗೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ಹೊರಟ್ಬಿಟ್ಟು ಸಂಜೆ ಆಗಿತ್ತು, ಸುಮಾರು ಒಂದು 5:30 6 ಓ ಕ್ಲಾಕ್ ಏನೋ ಆಯಿತು. ಸೊ ಇಲ್ಲೊಂದು ಏನಾದರೂ ಸ್ನ್ಯಾಕ್ಸ್ ಏನಾದರೂ ತೊಗೊಳ್ಳಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹೋಟೆಲ್ಗೆ ಹೋದ್ವಿ. ಬಟ್ ಸ್ನ್ಯಾಕ್ಸ್ ಏನೋ ಅಷ್ಟು ಇಷ್ಟ ಆಗಲಿಲ್ಲ ಯಾರಿಗೂ. ಮಕ್ಕಳು ಸ್ನ್ಯಾಕ್ಸ್ ತೊಗೊಂಡ್ರು, ಗೋಬಿ ಮತ್ತು ನೂಡಲ್ಸ್ ತೊಗೊಂಡ್ರು. ನಾವೆಲ್ಲರೂ ಜ್ಯೂಸ್ ಕುಡಿಯೋರು ಜ್ಯೂಸ್ ಕುಡಿದ್ರು, ನಾನು ಟೀ ಕುಡಿದೆ. ನನಗೆ ಜ್ಯೂಸ್ ಬೇಡಪ್ಪ ಅಂತ ಹೇಳಿ ಜ್ಯೂಸ್ ಕುಡಿಯೋರು ಜ್ಯೂಸ್ ಕುಡಿದ್ರು. ನಾನು ನಮ್ಮ ಮನೆಯವರೆಲ್ಲ ಒಂದು ಐದಾರು ಜನ ಟೀ ತೊಗೊಂಡ್ವಿ, ಒಂದಷ್ಟು ಜನ ಜ್ಯೂಸ್ ತೊಗೊಂಡ್ರು. ಮಕ್ಕಳು ನೂಡಲ್ಸು ಮತ್ತು ಮ್ಯಾಗಿ ತೊಗೊಂಡ್ರು. ತಿಂದ್ಕೊಂಡು ಇದೆಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೊರಟಿದ್ವಿ. 7 ಓ ಕ್ಲಾಕ್ ಆಗಿದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಈ ವ್ಲಾಗ್. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಹಾಕ್ತೀನಿ. ಒಂದೇ ಸಲ ಹಾಕ್ಬಿಟ್ರೆ ನಿಮಗೂ ನೋಡೋದಕ್ಕೆ ಬೋರ್ ಆಗುತ್ತಲ್ವಾ, ಅದಕ್ಕೋಸ್ಕರ ನೆಕ್ಸ್ಟ್ ವೀಡಿಯೋನಲ್ಲಿ ಯಾವ್ದ್ಯಾವ್ದು ತೊಗೊಂಡ್ವಿ, ಯಾವ್ದ್ಯಾವ್ದು ಓಕೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋನಲ್ಲಿ ಹಾಕ್ತಾಯಿದ್ದೀನಿ. ಅಂಟಿಲ್ then stay tune ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್. ಆ್ಯಂಡ್ ಒಂದಷ್ಟು ಫೋಟೋ ಸೆಕ್ಷನ್ಸ್ ಆಗಿತ್ತು, ಅದನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಬಾಯ್.